ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತರನ್ನು ಗೆಲ್ಲಿಸಿ: ನಾರಾಯಣಸ್ವಾಮಿ. ಚಿಂತಾಮಣಿ, ಡಿಸೆಂಬರ್ ಹದಿನಾರು. ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ತಮ್ಮ ಅಧಿಕಾರ ಅವಧಿಯಲ್ಲಿ ಚಿನ್ನಸಂದ್ರ ಗ್ರಾಮದಲ್ಲಿ ಹಾಗೂ ತಾಲೂಕಿನಲ್ಲಿ ಮಾಡಿರುವ ಅಭಿವೃದ್ಧಿ ಕೆಲಸಗಳನ್ನು ಜನತೆ ಗಮನದಲ್ಲಿ ಇಟ್ಟುಕೊಂಡು ಗ್ರಾಮ ಪಂಚಾಯಿತಿಯಲ್ಲಿ ಸ್ಪರ್ಧಿಸಿರುವ ಎಲ್ಲ ಹನ್ನೊಂದು ಜನ ಅವರ ಬೆಂಬಲಿತ ಅಭ್ಯರ್ಥಿಗಳನ್ನು ಬಹುಮತದಿಂದ ಗೆಲ್ಲಿಸುವಂತೆ ಸುಧಾಕರ್ ರವರ ಅಭಿಮಾನಿ ನಾರಾಯಣಸ್ವಾಮಿ ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಪ್ರಚಾರದ ವೇಳೆ ಮಾಧ್ಯಮದವರೊಂದಿಗೆ ಅವರುಗಳು ಮಾತನಾಡುತ್ತಾ, ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ಚಿನ್ನಸಂದ್ರ ಕ್ಷೇತ್ರ ಒಂದು ಮತ್ತು ಎರಡರಲ್ಲಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ಪರ ಚುನಾವಣಾ ಪ್ರಚಾರ ಮಾಡುತ್ತಾ, ಚಿನ್ನಸಂದ್ರ ಕ್ಷೇತ್ರ ಒಂದರಲ್ಲಿ ಕ್ರಮ ಸಂಖ್ಯೆ ಎರಡು ಭಾಗ್ಯಮ್ಮ ಟ್ರ್ಯಾಕ್ಟರ್ ಓಡಿಸುತ್ತಿರುವ ರೈತ ಚಿಹ್ನೆ, ಕ್ರಮ ಸಂಖ್ಯೆ ಐದು ಮುನಿರತ್ನಮ್ಮ ದೂರವಾಣಿ ಚಿಹ್ನೆ, ಕ್ರಮ ಸಂಖ್ಯೆ ಆರು ಶಬಾನಾ ಸುಲ್ತಾನ್ ಆಟೋ ರಿಕ್ಷಾ ಚಿಹ್ನೆ, ಕ್ರಮ ಸಂಖ್ಯೆ ಎಂಟು ಸುಬಾನಾ ಬೇಗ್ ದ್ರಾಕ್ಷಿ ಚಿಹ್ನೆ ಹಾಗೂ ಕ್ಷೇತ್ರ ಎರಡರಲ್ಲಿ ಕ್ರಮ ಸಂಖ್ಯೆ ಒಂದು ಇಂತಿಯಾಜ್ ಪಾಷಾ ದ್ರಾಕ್ಷಿ ಚಿಹ್ನೆ, ಕ್ರಮ ಸಂಖ್ಯೆ ಮೂರು ತಾಸ್ಲಿಂ ಸುರಯ್ಯ ದೂರವಾಣಿ ಚಿಹ್ನೆ, ಕ್ರಮ ಸಂಖ್ಯೆ ಮೂರು ಮಹಮ್ಮದ್ ಇನಾಯತ್ ಉಲ್ಲಾ ಆಟೋ ಚಿಹ್ನೆ, ಕ್ರಮ ಸಂಖ್ಯೆ ಆರು ರಜನಿ ಟ್ರ್ಯಾಕ್ಟರ್ ಓಡಿಸುತ್ತಿರುವ ರೈತ ಚಿಹ್ನೆ ಇವರುಗಳನ್ನು ಬೆಂಬಲಿಸಿ ಮತದಾರರು ಹಣಕ್ಕೆ ಆಮಿಷಗಳಿಗೆ ಮರಳಾಗದೆ ಊರಿನ ಅಭಿವೃದ್ಧಿಗಾಗಿ ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡುವ ಮೂಲಕ ಜಯಶೀಲರನ್ನಾಗಿ ಮಾಡಿ ತಮ್ಮಗಳ ಸೇವೆಯನ್ನು ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಗ್ರಾಮಸ್ಥರಲ್ಲಿ ಕೋರಿದರು. ಪ್ರಜ್ಞಾವಂತ ಮತದಾರರು ಒಂದೇ ಕುಟುಂಬದ ವಂಶ ಪಾರಂಪರ್ಯವಾಗಿ ಕಳೆದ ನಲವತ್ತು ವರ್ಷಗಳಿಂದ ಅಧಿಕಾರ ನಡೆಸುತ್ತಿರುವ ಬದಲಾವಣೆಗಾಗಿ ಡಾಕ್ಟರ್ ಎಂಸಿ ಸುಧಾಕರ್ ನೇತೃತ್ವದ ತಂಡದ ಹೊಸ ಮುಖಗಳಿಗೆ ಅವಕಾಶ ಕಲ್ಪಿಸಬೇಕೆಂದರಲ್ಲದೆ, ತಮ್ಮ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದು ಅಧಿಕಾರಕ್ಕೆ ಬಂದರೆ ಗ್ರಾಮಕ್ಕೆ ಬೇಕಾದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವ ಭರವಸೆ ನೀಡಿದ್ದರಲ್ಲದೆ, ಈ ಖಾತೆಗಳನ್ನು ಮಾಡಿಸಿಕೊಡುವ ಹಾಗೂ ಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ರಸ್ತೆಗಳ ಅಭಿವೃದ್ಧಿ ಮಾಡುವುದಾಗಿ ಭರವಸೆ ನೀಡಿದರು. ಮತದಾರರ ಒಲವು ನಮ್ಮ ಕಡೆ ಇದೆ. ಚಿನ್ನಸಂದ್ರದಲ್ಲಿ ಹನ್ನೊಂದು ಸ್ಥಾನಗಳಲ್ಲಿ ಸುಧಾಕರ್ ಬೆಂಬಲಿತ ಎಲ್ಲ ಹನ್ನೊಂದು ಅಭ್ಯರ್ಥಿಗಳು ಗೆಲ್ಲುವರೆಂಬ ಆಶಾಭಾವನೆ ಹೊಂದಿರುವುದಾಗಿ ಅವರು ತಿಳಿಸಿದರು. ಅಭ್ಯರ್ಥಿ ಪರ ಮಾತನಾಡಿದ ಮುಖಂಡರುಗಳು ಗ್ರಾಮದ ಪ್ರತಿಯೊಬ್ಬರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಒದಗಿಸುವ ಭರವಸೆ ನೀಡಿದ್ದರು ಅಲ್ಲದೆ, ತಮ್ಮಗಳ ಮೇಲೆ ವಿಶ್ವಾಸವಿಟ್ಟು ಬಹುಮತ ನೀಡುವ ಮೂಲಕ ತಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಸಹಾಯ ಮಾಡುವಂತೆ ವಿನಂತಿಸಿದರು.
ಚಿನ್ನಸಂದ್ರದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ನಮ್ಮ ಬಣದ ಸುಧಾಕರ್ ರೆಡ್ಡಿ ಅವರ, ಎಂ ಸಿ ಎಸ್ ಸುಧಾಕರ್ ರೆಡ್ಡಿ ಅವರ ಅಭಿಮಾನಿಗಳು ಹಾಗೂ ಊರಿನ ಅಣ್ಣ ತಮ್ಮಂದರು, ಅಕ್ಕ ತಂದರು, ಅಕ್ಕ ತಂಗಿಯರು, ಮುಸ್ಲಿಂ ಅಣ್ಣ ತಮ್ಮಂದರು, ಹಿರಿಯರ ಮಾರ್ಗದರ್ಶನದಲ್ಲಿ, ನಮ್ಮ ಸುಧಾಕರ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಈ ಈಗ ನಡೆಯುತ್ತಾ ಇರುವ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಅವರ ಮಾಡಿರುವ ಕಾರ್ಯಕ್ರಮಗಳನ್ನು ನೋಡಿ ಜನ ಮತದಾರರು ಇಂಡಿವಿಜುವಲ್ ಆಗಿ ಮತಗಳನ್ನು ಹಾಕಲು ಈ ಊರಿನ ನಡೆಯುತ್ತಿರುವ ರಾಜಕೀಯ ಬೆಳವಣಿಗೆಗಳನ್ನು ನಲವತ್ತು ವರ್ಷಗಳಿಂದ ಮಾಡ್ಕೊಂಡ್ಬಂದಿರುವ ರಾಜಕೀಯವನ್ನು ಆ ಒಂದು ನಿಟ್ಟಿನಲ್ಲಿ ಈಗ ಬಂದಿರುವ ನಮ್ಮ ಎಲ್ಲ ಯುವ ಪೀಳಿಗೆ ಹಾಗೂ ಹಿರಿಯರ ಪೀಳಿಗೆ ಎಲ್ಲರೂ ಸೇರಿ ಒಂದು ಸಾರಿ ಅವಕಾಶ ಕೊಡಬೇಕು, ಅವಕಾಶ ಪಡೆಯಬೇಕು ಅಂತ ರಾತ್ರಿ ಹಗಲು ನಮ್ಮ ಈಗಿನ ಈಗಿನ ಸದಸ್ಯರುಗಳು ಹೊಸದಾಗಿ ಆಗಿರುವ ಹನ್ನೊಂದು ಜನ ಉತ್ಸುಕರಾಗಿ ಜನ ಅವರವರೇ ಮಾತುಕಾಡು ಮಾತನಾಡುತ್ತಾ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಾನು ಸೂಲ್ದನಹಳ್ಳಿ ಆಗ್ಬೋದು, ಚಿನ್ನಸಂದ್ರ ಹನ್ನೊಂದು ಸದಸ್ಯರು ಆಗ್ಬೋದು, ದೊಡ್ಡಹಳ್ಳಿ ಎರಡಿದೆ ಆ ಆ ಸದಸ್ಯರಾಗ್ಬೋದು, ನಾರಾಯಣಲ್ಲಿ ಮೂರು ಮೂರಿದೆ ಆ ಸದಸ್ಯರಾಗ್ಬೋದು, ಎಲ್ಲ ಸೇರಿ ಒಂದು ಎಲ್ಲ ಸೇರಿ ಒಂದೇ ಇದರಲ್ಲಿ ಹದಿನೇಳು ಜನ ಬಹುಮತದಿಂದ ಗೆಲ್ತಾರೆ. ಅದರಲ್ಲಿ ಎರಡನೇ ಮಾತಿಲ್ಲ. ಸುಧಾಕರ್ ರೆಡ್ಡಿ ಅವರ ಮಾರ್ಗದರ್ಶನಲ್ಲಿ, ಅವರ ಹಿರಿಯರ ರಾಜಕೀಯ ಕೆಲವೊಂದು ಹಿರಿಯ ರಾಜಕೀಯರ ಮಾರ್ಗದರ್ಶನಲ್ಲಿ ತುಂಬಾ ಚೆನ್ನಾಗಿದೆ ಗಾಳಿ. ಈ ಒಂದು ಸಾರಿ ಈಗ ನೋಡಿರ್ಬೇಕಂತ ಇವರು ನಮ್ಮ ಎ ಡಬ್ಲ್ಯೂ ಅವರು ರಿಟೈರ್ಡ್ ಆಗಿದ್ದಾರೆ, ಇನ್ನೂ ಬೇರೆ ಬೇರೆ ದೊಡ್ಡವರೆಲ್ಲ ಇದ್ದಾರೆ, ನಮ್ಮ ಬಾಬನವರು, ನಮ್ಮ ಮಾಮೂಜಿಯವರು, ತುಂಬಾ ತುಂಬಾ ಜನ, ಆಮೇಲೆ ಗೋಪಾಲಣ್ಣವರು, ಮತ್ತೆ ನಮ್ಮ ಯುವ ಮಿತ್ರ ಮಂಜುನಾಥ್ ಅವರು, ಚಂದ್ರ ಅವರು, ಬ ಮತ್ತೆ ಇವರು ಕಿಜರ್ ಅವರು, ಈರಪ್ಪಣ್ಣವರು, ತುಂಬಾ ಜನ ಇದ್ದಾರೆ. ನಮ್ಮ ಯುವಕರು ವೆಂಕಟೇಶು ಆಗಲಿ, ವಿನೋದ್ ಆಗಲಿ, ನಮ್ಮ ಹುಡುಗರು ಕಂಪ್ಲೀಟ್ ಎಲ್ಲ ಒಂದು ಕಟ್ಟೆ ಆಗ್ಬಿಟ್ಟಿದ್ದಾರೆ. ನೋಡ್ತಾ ಇದ್ರೆ ನಮಗೆ ಒಂಥರ, ಬೆಳಗ್ಗೆ ನಾನು ಬಂದೆ ಒಂಬತ್ತು ಗಂಟೆಯಿಂದ ಇದುವರೆಗೂ ನನ್ನ ಮನೆಗೆ ಹೋಗಿಲ್ಲ. ಅದು ಏನಂದ್ರೆ ಅವರ ಮಾರ್ಗದರ್ಶನ, ಎಂ ಸಿ ಎಸ್ ಅವರ ಮಾರ್ಗದರ್ಶನಲ್ಲಿ ಅವ್ರು ಮಾಡಿರೋ ಅಭಿವೃದ್ಧಿ ಕೆಲಸಗಳು, ಆ ಮಾಡಿರೋ ಅಭಿವೃದ್ಧಿ ಕೆಲಸ ಅಂದ್ರೆ ಅಂತ ಇಂಥದ್ದು ಇದುವರೆಗೂ ಯಾರು ಮಾಡಿಲ್ಲ. ಆ ಒಂದೇ ಒಂದು ಒಂದೇ ಒಂದು ಫೀಲ್ಡ್ ಝಾನ್ಸಿ ರಾಣಿ ಸತೀಶ್ ಬಾಯ್ ಅಂತ ಒಂದು ಫೀಲ್ಡ್ ಮಾಡಿದ್ದಾರೆ, ಕ್ರೀಡಾಂಗಣ ಇಡೀ ಸ್ಟೇಟಲ್ಲೇ ಇಲ್ಲ ಅದೊಂದು. ಮತ್ತೆ K K C F road, ಒಳ್ಳೆ ರೋಡ್ ಎಲ್ಲಿಂದ್ರ ಅಂದ್ರೆ ಇಲ್ಲಿ ನಮ್ಮ ಚಿಂತಾಮಣಿಯಿಂದ ಹಿಡಿದು ಹೊಸಕೋಟೆವರೆಗೆ ಆಗಿರೋದು ಮಾರ್ಗದರ್ಶನ ಯಾರೂ ಮಾಡಿಲ್ಲ ಅಂತ ರೋಡು. ಆದರೆ ನಮ್ಮ ಊರಿನಲ್ಲಿ ಒಂದು ಇದಿತ್ತು ದೊಡ್ಡ ರೋಡು, ನಮ್ಮ ಊರು ದೊಡ್ಡ ಇದು ಡಿವೈಡರ್ ಹಾಕಿದ್ದಾರೆ. ಅದು ಎಂಥ ಕೆಲಸ ಅಂದರೆ ಅಷ್ಟೊಂದು ಕೆಲಸ ಇಲ್ಲ ಅಂದ್ರೆ ನಮ್ಮ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರು, ಅವ್ರು ತೊಂದರೆ ಆಗ ಅಂತೇಳಿ ಅವ್ರ ಮನೆಗಂಡು ಒಳ್ಳೆ ಅದು ಇದಾಕ್ಸಿದ್ದಾರೆ, ಡಿವೈಡರ್ ಹಾಕ್ಸಿದ್ದಾರೆ. ನಮ್ಮೂರಿಗೆ ಕೋಟಿಗಟ್ಟಲೆ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಅವರ ಮಾರ್ಗದರ್ಶನಲ್ಲಿ ಅವರ ಮಾರ್ಗದರ್ಶನ ಚಿಂತಾಮಣಿ ತಾಲೂಕೆಲ್ಲ ಈ ಈಗ ಈ ಚುನಾವಣೆಯಲ್ಲಿ ರೆವಲ್ಯೂಷನ್ ಆಗುತ್ತೆ. ರೆವಲ್ಯೂಷನ್ ಆಗಿ ಒಳ್ಳೆ ಇತಿಹಾಸನ ನಾವು ಸೃಷ್ಟಿ ಮಾಡ್ತೀರಿ. ಮುಂದಿನ ದಿನಗಳಲ್ಲಿ ಎಲ್ಲ ಹಾಗೂ ಜಿಲ್ಲಾ ಪಂಚಾಯತ್ ಆಗ್ಬೋದು, ತಾಲೂಕ್ ಪಂಚಾಯತ್ ಹೌದು, ಮತ್ತೆ ಅವರು ವಿಧಾನಸಭೆ ಆಗ್ಬೋದು, ಎಲ್ಲಾನು ಒಂದು ದಾಟಿಯಲ್ಲಿ ನಾವು ಗೆಲ್ಲುವಂಥ ಅವಕಾಶಗಳನ್ನು ಪಡೀತಾ ಇದ್ದೇವೆ. ಅವರು ಬಡವರನ್ನ ಮತ್ತೆ ಇಲ್ಲಿ ಒಂದು ಫ್ಯಾಕ್ಟ್ರಿಗಳಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಚಿಂತಾಮಣಿಯಲ್ಲಿ, ನಮ್ಮ ಡಿಸ್ಟಿಕ್, ಎರಡು ಡಿಸ್ಟಿಕಲ್ಲಿ ಮಾದರಿ ವಾಣಿಜ್ಯ ತಾಲೂಕು ನಮ್ಮದು ಚಿಂತಾಮಣಿ ಟೌನು. ಈ ಇಲ್ಲೇ ಒಂದು ಫ್ಯಾಕ್ಟ್ರಿ ಮಾಡ್ಬೇಕಂತ ಎರಡೂವರೆ ಸಾವಿರ ಮೂರುವರೆ ಸಾವಿರ ಕೆ ಡಿ ಎ ಬಿನಲ್ಲಿ ಜಮೀನನ್ನು ಮಾಡಿದ್ದಾರೆ. ಯುವಕರಿಗೆ ಉದ್ಯೋಗ ಕೊಡಿಸ್ಬೇಕಂದ್ರೆ ಇದ್ರ ಇದ್ದಾರೆ. ಡಿ ಸಿ ಸಿ ಬ್ಯಾಂಕಲ್ಲಿ ಮಹಿಳೆಯರಿಗೆ ತುಂಬಾ ಸಬಲೀಕರಣ ಆಗ್ಬೇಕು, ಅವರು ಚೆನ್ನಾಗಿರ್ಬೇಕು ಅಂತೇಳಿ ಡಿ ಸಿ ಸಿ ಬ್ಯಾಂಕಲ್ಲಿ ಮಾತಾಡಿ ಮನೆ ಮನೆಗೂ ಒಂದು ಲೋನ್ ಕೊಡ್ತಾ ಇದ್ದಾರೆ. ಮನೆ ಮನೆಗೂ ಒಂದು ಲೋನ್ ಕೊಡ್ತಾ ಇದ್ದಾರೆ. ಮನೆ ಮನೆಗೆ ಸ್ತ್ರೀಶಕ್ತಿ ಸಂಘಗಳು ಇದು ಮಾಡಿ ಗ್ರೂಪ್ ಮಾಡಿ ಮನೆ ಮನೆಗೂ ಲೋನ್ ಕೊಡ್ತಾವ್ರೆ. ಓದಿರೋ ಮಕ್ಕಳಿಗೆ ಅವರು ಎಜುಕೇಶನ್ ಡಿಗ್ರಿಗಳಾಗಿದ್ರೆ.
ಪ್ರಚಾರದ ವೇಳೆ ಮುಖಂಡರುಗಳು ಆದ ಸುಬಾನ್, ಈರಪ್ಪ, ಬಾಬು, ಸಿದ್ದಿಕ್ ಪಾಷಾ, ಸಿಎನ್ ಗೋಪಾಲಪ್ಪ, ಮಂಜುನಾಥ್ ಮುಂತಾದವರು ಉಪಸ್ಥಿತರಿದ್ದರು.